ಇವತ್ತು ಶಿವಮೊಗ್ಗ ನಗರಕ್ಕೆ ಹೋದ್ರೆ ನೋಡ್ತೀರಿ ನೀವು, ಶಿವಮೊಗ್ಗ ನಗರಕ್ಕೆ ಹೋದ್ರೆ ಯಾವ್ಯಾವ ಕಟ್ಟಡಗಳು ಏನ್ ಕಷ್ಟಪಟ್ಟು ದುಡಿಮೆ ಮಾಡಿ ಅಡಿಕೆ ತೋಟ ಮಾಡಿ ಅಡಿಕೆ ತೋಟದ ನೀರ್ ಕಟ್ಟಿ ಹಣ ಮಾಡಿ ಇವತ್ತಿಲ್ಲಿ ಶಿವಮೊಗ್ಗದಲ್ಲಿ ಈ ಉದ್ದುದ್ದ ಆಸ್ತಿಗಳು ಮಾಡ್ಕೊಂಡಿದ್ದಾರ. ಇಂಜಿನಿಯರಿಂಗ್ ಕಾಲೇಜ್ ಅಂತೆ, ಅಲ್ಲೆಲ್ಲೋ ರಾಯಲ್ ಆರ್ಚರ್ಡ್ ಹೋಟ್ಲ್ ಅಂತೆ. ಏನಿದು ಕತೆ? ಇವ್ರು ನನ್ನ ಬಗ್ಗೆ ಚರ್ಚೆ ಮಾಡ್ತಾರ.
ಮಾಧ್ಯಮ ಮಿತ್ರರು ನೀವು ಖಂಡಿತ ಕೇಳ್ತೀರಿ ಅಂತ ನಾನು ಕೇಳೋಕ್ಕಿಂತ ಮೊದಲೇ ಹೇಳ್ತಾ ಇದ್ದೀನಿ. ಯಡಿಯೂರಪ್ಪನವರು ಯಾವ ಅಡಕೆ ತೋಟಕ್ಕೆ ನೀರು ಇಸ್ಬಿಟ್ಟು ಅಥವಾ ನೀರು ಉಣಿಸಿ ಇಷ್ಟು ದುಡ್ಡು ಮಾಡಿಬಿಟ್ಟಿದ್ದಾರೆ, ಆಸ್ತಿ ಮಾಡಿದ್ದಾರೆ ಅಂತ ಕೇಳ್ತಾ ಇದ್ರಲ್ಲ, ನಮ್ಮ ಕುಮಾರಸ್ವಾಮಿ ಅವರಿಗೆ ನಾನು ಕೇಳಲಿಕ್ಕೆ ಬಯಸ್ತೇನೆ. ಮೊನ್ನೆ ಅನಿತಕ್ಕ ರಾಮನಗರಕ್ಕೆ ಹೋಗಿ ಅಫಿಡವಿಟ್ ಸಲ್ಲಿಸಿದ್ರಲ್ಲ ಚುನಾವಣೆಗೆ, ಏನು ನಾಮಿನೇಷನ್ ಫೈಲ್ ಮಾಡಬೇಕಾದ್ರೆ ನೂರ ಅರವತ್ತೇಳು ಕೋಟಿ ರೂಪಾಯಿ ಆಸ್ತಿ ಪಾಸ್ತಿಯ ಒಡತಿ ಅಂತೇಳಿ ಅವ್ರು ಘೋಷಣೆ ಮಾಡುವಾಗ ಹೊಳೆ ನರಸೀಪುರದ ಯಾವ ಹೊಲದಲ್ಲಿ ಚಿನ್ನದ ಆಲೂಗಡ್ಡೆ ಬೆಳೆದಿದ್ರು, ಯಾವ ಗದ್ದೆನಲ್ಲಿ ಅವರು ನಾಟಿ ಮಾಡಿಬಿಟ್ಟು ಚಿನ್ನದ ಭತ್ತ ಬೆಳೆದಿದ್ರು, ಹೆಂಗೆ ನೂರ ಅರವತ್ತೇಳು ಕೋಟಿ ರೂಪಾಯಿ ಬಂತು? ನಾನು ಮಾನ್ಯ ಕುಮಾರಸ್ವಾಮಿ ಅವರಿಗೆ ಹೇಳಲಿಕ್ಕೆ ಬಯಸ್ತೇನೆ, ನೀವು ಚುನಾವಣೆ ಎದುರಿಸ್ತೀರಾ, ಚುನಾವಣೆಯಲ್ಲಿ ನೀವು ರಾಜ್ಯಕ್ಕೆ ಏನು ಘನಕಾರ್ಯವನ್ನು ಮಾಡಿದಿರಿ ಕಳೆದ ಆರು ತಿಂಗಳಿಂದ, ಈ ಹಿಂದೆ ಮುಖ್ಯಮಂತ್ರಿ ಆದಾಗ ಏನು ಮಾಡಿದಿರಿ, ಈಗ ಯಾವ ರೀತಿ ಅಧಿಕಾರಕ್ಕೆ ಬಂದಿದ್ರಿ, ಇದನ್ನ ಇಟ್ಕೊಂಡ್ಬಿಟ್ಟು ನೀವು ಹೇಳಿ ಮಾತಾಡಿ. ಆದ್ರೆ ಇಲ್ಲಿ ಬಂದು ಅವಹೇಳನಕಾರಿಯಾಗಿ ಮಾತಾಡೋದಕ್ಕೆ ಹೋದ್ರೆ ನಿಮ್ಮನ್ನು ಕೂಡ ಜನ ಪ್ರಶ್ನೆ ಮಾಡ್ತಾರೆ.